ಶ್ರಾವಣ ಮಾಸದಾಗನ ಕುಂದಿರ್ತಾರೆ.
ಯಾವ
ಮತ್ತ ಹಾಲು ಹೋದ ಮರುದಿನ.
ಪಂಚಮಿ ಹಾಲು ಹೋದ ಮಾರನೇ ದಿನ.
ಹಾ, ಮರುದಿನ ಇದನ್ನ ಕುಂದಿರ್ತಾರ. ಯಾ ಕುಲದ ಮಂದಿ ಯಾಕ ಹೊಲ್ದಕ್ಕ ಈ ಬಜರ್ದ ಇಚ್ಚಿ ಕಣ್ಣು ಮಂದಿ ಒಪ್ಪರೆ, ಈ ಚಳಗಲ್ ಇಚ್ಚಿ ಕಡೆ ಮಂದಿ ಒಪ್ಪರಿ. ನಿನ್ ನಾಳೆ ಹೆಂಡಿ ಐತಿವ ಅಂದ್ರೆ ಎಲ್ಲಾರು ಆ ಓಣ್ಯಾನವ್ರ ಅಚ್ಚಿಕ, ಈ ಓಣ್ಯಾನವ್ರ ಇಚ್ಚಿಕ ಇದನ್ನೆಲ್ಲ ಹೆಂಡಿ ಹಾಕ್ತಾರ.
ಹಾ ಹಾ
ಹೆಂಡಿ ಹಾಕಿ ಕೆಸಿಂದ ಏನೈತಲ್ಲ ಇವತ್ತು
ಅದ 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 ಹೋಗಿರಿ ಹೋಗಿರಿ. ಇದು ಭಾರತ ದೇಶದಲ್ಲೇ ವಿಶೇಷವಾಗಿರ್ತಕ್ಕಂಥ ಈ ಆಚರಣೆ ಅನ್ಬಹುದು. ಸಗಣಿ ಇಲ್ಲಿ ನೋಡ್ತಿರ್ಬೋದಲ್ಲ, ಈ ಸಗಣಿಯಿಂದ ಪರಸ್ಪರ ಮಹಿಳೆಯರು ಆ ಸಗಣಿ ಎರಚಾಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಈ
ನಮ್ಮೂರ್ ತಾಯಂದ್ರು ಅಕ್ಕಂದ್ರ ಎಲ್ಲಾರು ಎರಡು ಎರಡು ಅತಿ ಪ್ರೀತಿಯಿಂದ ಹೆಂಡಿ ಆಡ್ತಾರ.
ಎಲ್ಲಾರು.
ನಾವೆಲ್ಲ ರಾಜ್ಯ ಸರ್ಕಾರಿ ನೌಕರಿದಸ್ತರು.
ಹಾ ಹಾ
ಆದ್ರ ವರ್ಷಕ್ಕೊಮ್ಮೆ ನಮ್ಮೂರ್ಗೆ ಹೆಂಡಿ ಆಡಕ್ ಬರತ್ತಿಲ್ಲ. ಅದಕ್ಕೆ ಹೆಂಡಿ ಅಂದ್ರೆ ಇಷ್ಟ ಬಾಳ ನಮ್ಗೆಲ್ಲ.
ಹಾ
ಇದೊಂದು ನಮ್ಮ ಊರಿಗೆ ವಿಶೇಷ ಅಂತೇಳಿ ನಾನು ಒಬ್ಬ ನಾನು ನಾಲ್ಕೈದು ದೇಶದಲ್ಲಿ ಹೋಗಿ ಬಂದೀನಿ. ಇಂಥ ಆಟ ಇಲ್ಲಿ ನೋಡ್ಲಿಲ್ಲ.
ಹಾ ಹಾ ಹಾ
ಅಷ್ಟೇ ಅಲ್ಲ, ಒಂದು 15 ರಾಜ್ಯದಲ್ಲಿ ಹೋಗಿ ಬಂದೀನಿ. ನನಗೆ ಬಹಳ ಖುಷಿ ಆಗತ್ತೆ. ಯಾಕಂದ್ರೆ ನಮ್ಮೂರು ನಿಂತ ಕಾರ್ಯ ನಡೀತೈತಲ್ಲ, ನನಗೆ ಅದ್ಭುತ ಸಂತೋಷ ಆಗತ್ತೆ ಅಂತೇಳಿ ಬಹಳ ಹೆಮ್ಮೆಲಿಂದ ನಾ ಹೇಳ್ತಿರ್ತೇನೆ. ಬೇರೆ ಊರಿಗೆ ಹೋದಾಗ ನನ್ ಕೇಳ್ತಿರ್ತಾರೆ, ಏನ್ರಿ ನಿಮ್ಮ ಊರ girisagara, girisagara ನೆನಪಾಗ ಚಂಗಲ್ ಹೆಂಡಿ ಹೋಗ್ರಿ.
ಹಾ ಹಾ ಏನ್ ವಿಶೇಷ ಏನ? ಹಾ,
ಹೆಚ್ಚು ಕಡಿಮೆ ನಮ್ಮ ದೇಶದಾಗ ಎಲ್ಲಿ ನಡೆಯಂಗಿಲ್ಲ, ಎಲ್ಲಿ ನಡೆಯಂಗಿಲ್ಲ, ಎಲ್ಲಿ ನಡೆಯಂಗಿಲ್ಲ.
ಎಲ್ಲಿ ನೋಡಿಲ್ಲ ನಾನು.
ಇದು ವಿಶೇಷ ನೋಡ್ತಕ್ಕಂಥ ದೇವ್ರ ಶಕ್ತಿ ಐತಿ.
ಭಾರತ ದೇಶ ಹಳ್ಳಿಗಳಿಂದ ಕೂಡಿರ್ತಕ್ಕಂತ ದೇಶ. ಆಚಾರ ವಿಚಾರ ಆಗಿರ್ಬೋದು, ಸಂಪ್ರದಾಯ ಆಗಿರ್ಬೋದು, ಹಲವಾರು ಪದ್ಧತಿಗಳು ಇನ್ನೂ ಹಳ್ಳಿಗಳಲ್ಲಿ ಜೀವಂತವಾಗಿವೆ.
ಇದು ಮೊದಲಿಂದನ ಬಂದತ್ರಿ.
ಹಾ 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 ಒಂದ ಸಂಪ್ರದಾಯ.
ಹಿರಿಯರ ತಲೆಲೆಲ್ಲ ಬಂದಾವ್ರಿ.
ಹಾ ಹಾ ಹಾ
ಆಕಿನ ಈಗ ಇಲ್ಲಿ ತಂದ್ ಹೊರಗ್ ಇಡ್ತಾರ್ರಿ.
ಹಾ
ಆಕಿನ್ ತಂದ್ ಹೊರಗಿಟ್ ಪೂಜೆ ಮಾಡ್ತಾರ್ರಿ.
ಯಾರಿಗ ಮಕ್ಕಳಾಗಿರುವುದಿಲ್ಲ, ಮಕ್ಕಳು ಇಲ್ದವ್ರು ಯಾರು ಇಲ್ಲಿ ತೊಟ್ಲ ಕಟ್ಟಿ ಚಂಗಳಿಕೆಯವನ ಮಗನ ಹೆಸರಿಡ್ತಾರೆ.
ಹಾ ಓ
ಚಂಗಳಿಕೆಯವನ ಮಗನ ಚೆಲ್ಲಾಳಪ್ಪ ಅಂತ ಹೆಸರಿಡ್ತಾರೆ. ಒಟ್ಟಿನ ಮೇಲೆ ಏನಂತಪ್ಪ, ಮನುಷ್ಯ ಅಂದ್ರೆ ಆತ್ಮದೊಳಗನ ಮಾದೇವ ಪರಮಾತ್ಮ ಅದಾನೋ ಅಂದ್ರೆ ಅದಾನ, ಇಲ್ಲ ಅಂದ್ರೆ ಇಲ್ಲ.
ಅದಾನ.
ಇದು ನೋಡ್ರಿ, ಹಿಂದೆಲ್ಲ ನಿನ್ನೆಲ್ಲ ಎಂದೋ ಕಾಲದಿಂದ ಹಿರಿಯರು ಗೊತ್ತು ಏನೋ ಒಂದು ಇದೊಂದು ದೇವತೆ ಇದನ್ನ ಮಾಡ್ಯಾರ. ಮಾಡಿದ್ರೆ ಏನೈತಲ್ಲ, ನಂಬಿದವ್ರಿಗೆ ದೇವ್ರದಾನ. ನಂಬು ನಂಬೆಲೋ ಮನುಜ ಅಂದ್ರೆ ಮನುಷ್ಯನ ನಂಬಿಕೊಂದ ಕಾರಣ, ಉಳ್ದದ್ದೇನು ಕಾರಣ ಇಲ್ಲ. ಆಗಲ ಮಂದಿ ಮೋಡ ಮಂದಿ ಅವರು ನಂಬಿಕೊಂದೇ ಕಾರಣ ಅಂತ ಮಾಡ್ತಿದ್ರು. ಈಗಲ ಅವ್ರಿಗೆ ಇದು ಇದ್ದಿದ್ದಿಲ್ಲ.
ನಂಬಿಕೆ. ಅಣ್ಣಾರ ನಮಸ್ಕಾರ.
ನಮಸ್ಕಾರ.
badukina bhandara ಯೂಟ್ಯೂಬ್ ಚಾನಲ್ಗೆ ತಮಗೆ ಸ್ವಾಗತ. ಈ ವಿಶೇಷವಾಗಿ ಈ ಒಂದು ಆಚರಣೆ ಈ ಒಂದು ಬಾಗಲಕೋಟೆ ಜಿಲ್ಲೆ girisagara ಗ್ರಾಮದಲ್ಲಿ ವಿಶೇಷವಾಗಿ ಸಗಣಿ ಒಂದು ಹೆಂಡೆಯನ್ನ ಪರಸ್ಪರ ಎರಚುವ ಮುಖಾಂತರ ಒಂದು ಸಂಪ್ರದಾಯ ಮೊದಲಿಂದ ಬರ್ತದಂತ ನಾ ಕೇಳಿನಿ. ಈ ಆಚರಣೆ ಮಾಡ್ತಾರ, ಇದ್ರ ವಿಶೇಷ ಏನು, ಏನಿದ್ರ ಹಿನ್ನೆಲೆ ಏನು ಅನ್ನೋ ಸ್ವಲ್ಪ ನಮ್ಮ ಪ್ರೇಕ್ಷಕರಿಗೆ ಹೇಳ್ಬೋದಾ?
ನೋಡ್ರಿ, ಇದು ಕರ್ನಾಟಕ ರಾಜ್ಯದಲ್ಲೇ ಒಂದು ಪ್ರಸಿದ್ಧಿಯನ್ನ ಪಡೆದಂತ ಸಗಣಿ ಓಕಳಿ. ಇದು ಬಾಗಲಕೋಟೆ ಜಿಲ್ಲೆ bilagi ತಾಲೂಕಿನ girisagara ಗ್ರಾಮದಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದ ಪಂಚಮಿ ಆದ ನಂತರ ಮೊದಲನೇ ಸೋಮವಾರ ಏನ್ ಬರ್ತಲ್ಲ, ಅವತ್ ಸಗಣಿ ಓಕಳಿ ಆಡ್ತಾರ. ಈ ಸಗಣಿ ಓಕಳಿ ಯಾಕೆ ಆಡ್ತಾರಂದ್ರ, ಹಿಂದಿನ ಕಾಲದಲ್ಲಿ ನಾವೆಲ್ಲ ಕೇಳಿದ್ದೀವಿ, ಭಕ್ತ ಸಿರಿಯಾಳ ಅನ್ನುವ ಒಬ್ಬ ಮಹಾ ಶಿವಭಕ್ತನ ಹೆಸರು ಕೇಳಿದ್ರು.
ಕರೆಕ್ಟ್.
ಆ ಭಕ್ತ ಸಿರಿಯಾಳನ ಹೆಂಡತಿಯೇ ಚಂಗ್ಲಿ ದೇವಿ. ಭಕ್ತ ಸಿರಿಯಾಳ ಏನ್ ಮಾಡಿರ್ತಾನಂದ್ರ, ಶಿವನನ್ನ ತಪಸ್ ಮಾಡಿ ಒಂದು ತಾಟ್ ಪಡ್ಕೊಂಡಿರ್ತಾನ.
ಹಾ
ಅದು ಏನಾಗಿರ್ತದ, ಅದರಿಂದ ಯಾರಾದ್ರೂ ಬಡಬಗ್ಗರು ಬಂದು ನನಗಿಂತ ದಾನ ಮಾಡು ಅನ್ನೋರಿಗೆಲ್ಲ ಕಲ್ಪವೃಕ್ಷ ತರ ಸಹಾಯ ಮಾಡ್ತಿರ್ತಾನ. ಅದಕ್ಕಾಗಿ ಭಕ್ತ ಸಿರಿಯಾಳನ ಹೆಂಡತಿಗೆ ಏನಾಗತ್ತಂದ್ರ, ನಾವೇ ಶ್ರೇಷ್ಠರು, ನಾವೆಲ್ಲರ್ಕಿಂತ ಹೆಚ್ಚವರು, ನಾವು ಬೇಡಿದವರಿಗೆ ಬೇಡಿದ್ದನ್ನ ಕೊಡ್ತೀವಿ ಅನ್ನುವಂತ ಅಹಂಭಾವ ಬರ್ತತ್ತ. ಆಕೆ ಹತ್ರ ಒಂದು ಸೊಕ್ಕು ಬರ್ತತ್ತ ಚಂಗ್ಲಿ ದೇವಿ ಹತ್ರ.
ಹಾ ಹೇಳಿದೆ.
ಆ ಚಂಗ್ಲಿ ದೇವಿ ಸೊಕ್ಕು ಬಂದದ್ದನ್ನ ನೋಡಿ ಎಲ್ಲ ಜನ ಸೇರಿ ಏನ್ ಮಾಡ್ತಾರಂದ್ರ, ಆಕಿಗೆ ಸಗಣಿಯಿಂದ ಹೊಡೆದು ಆಕಿನ ಸೊಕ್ಕು ಇಳಿಸ್ತಾರ. ಆ ಒಂದು ಪ್ರತೀಕವನ್ನ ನಾವಿಲ್ಲಿ ಸಗಣಿ ಆಡುವ ಮುಖಾಂತರ ನಾವೆಲ್ಲ ಮಾಡ್ತೇವೆ, ಮಾಡ್ಕೊತ ಬಂದೇವೆ.
ಆ ಸಂಪ್ರದಾಯವನ್ನ ಮಾಡ್ಕೊತ ಬಂದಿರಿ. ಸುಮಾರು ಎಷ್ಟು ವರ್ಷಗಳಿಂದ ಇದನ್ನ ಮಾಡಕತ್ತಾರ ನಿಮ್ ತಿಳಿದ ಮಟ್ಟಿಗೆ?
ಇದು ನಮ್ಮ ತಿಳಿದ ಮಟ್ಟಿಗೆ ಅಂದ್ರು ಇದು ಸುಮಾರು ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದ ಮಾಡ್ಕೊತ ಬಂದಾರ, ಕಂಟಿನ್ಯೂ ಮಾಡ್ಕೊತ ಬಂದಾರ.
ಹಾ ಹಾ
100-150 ವರ್ಷದಿಂದ ಹಿಂದಕ್ಕಿರ್ಬೋದು. ಆದ್ರೆ ಈಗ ನಮ್ ತಿಳುವಳಿಕೆ ಬಂದಿಂದ 45 ವರ್ಷದಿಂದ ನಾವು ಕಂಟಿನ್ಯೂ ನೋಡ್ಕೊತ ಬಂದೇವು.
ವಿಶೇಷವಾಗಿ ಆಚರಣೆ ನನ್ನ ಗಮನಕ್ಕ ನಮ್ಮ ರಾಜ್ಯದಾಗ ಎಲ್ಲಿ ಇಲ್ಲ ಅಂತ ಅನ್ಬೋದು.
ನನಗೂ ಅನಿಸ್ತ.
ಹಾ,
ಮತ್ ಇನ್ನೊಂದೇನಂದ್ರೆ, ಈ ಸಗಣಿ ಓಡಾಕ ಎಲ್ಲ ಆಡಾಕ ಕೆಲವೊಬ್ರು ಹೆಣ್ಮಕ್ಳು ಮಕ್ಳಾಗ್ಲಾರ್ದವ್ರು ಇದು ಮಾಡ್ಕೊಂಡಿರ್ದವ್ರು ಬೇಡ್ಕೊಂಡಿರ್ತಾರ. ಅಂತವ್ರು ಆಡಿದ್ರ ಅವ್ರು ಬರೋ ವರ್ಷ ಕೊಡದು ಅವ್ರ ಅಭಿಲಾಷೆಗಳು ಈಡೇರ್ತಾವ ಅನ್ನೋದು ಒಂದು ಪ್ರತೀತಿ ಐತಿ.
ಅವ್ರ ನಂಬಿಕೆ.
ಮತ್ತ ನಂಬಿಕೆ ಅಲ್ಲ, ಇಲ್ಲಿ ಗುಡಿಯಾಗ ಒಂದ್ ತೊಟ್ಲ ಕಟ್ಟಿರ್ತಾರ ಚಂಗ್ಲಿ ದೇವಿದು.
ಹಾ ಹಾ ಹಾ
ಇಲ್ಲಿ ಹೆಂಡಿ ಆಡಿ ಒಂದ್ ಆ ತೊಟ್ಟದ ಕೂತು ಅದು ಏನ್ ಹೆಸರು ಇಡೋದು ಎಲ್ಲ ಮಾಡ್ತಾರಲ್ಲ, ಮಾಡ್ತಾರ.
ಈ ಹೆಂಡಿ ಹೆಂಗ್ ಎರ್ಚಿರ್ತಾರ, ಹೆಂಗ್ ಟೀಮ್ ಮಾಡಿರ್ತಾರ?
ಎರಡು ಒಂದ್ ಅರ್ಧ ಊರು ಒಂದ್ ಕಡೆ ಒಂದ್ ಟೀಮ್ ಇರ್ತತ, ಈ ಅರ್ಧ ಊರು ಒಂದ್ ಕಡೆ ಟೀಮ್ ಇರ್ತತ.
ಹಾ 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 ಹಾ
ಆ ಓಣಿಯವರು ಒಂದ್ ಕಡೆ ಹಾಕ್ತಾರ, ಈ ಓಣಿಯವರು ಒಂದ್ ಈ ಸಂಡಿ ಅಂಗಡಿ ತಗೊಂಡು ಅವ್ರು ಯಾವ್ರು ಹೋಗಿದೋ ಅವ್ರು ಯಾವ್ರು ಹೋಗಿದೋ.
ಮತ್ತೆ ಈ ಹೆಂಡಿ ಎರ್ಚಾದ್ರೊಳಗ ಜಗಳ ಜಂಜಾಟ ಯಾವ
ಇಲ್ಲ ಇಲ್ಲ ಇಲ್ಲ, ಆ ತರ ಏನ್ ಜಗಳ ಆಗುದಿಲ್ಲ. ಎಲ್ಲಾರು ಆರು ಒಗಿಯು ಮುಂದೆ ಕಾಮನ್ನ ಅವ್ರಿಗೆ ಅವ್ರ ಸಿಟ್ಟು ಬಂದು ಒಗಿತಾರ, ನಮ್ ನಡು ಬಿಡ್ಸಕ್ ಹೋಗೋರಿಗೆ ನಮಗೂ ಒಗಿತಾರ.
ಹಾ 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 ಅನ್ಯೋನ್ಯವಾಗಿ ಎಲ್ಲಾರು ಅನ್ಯೋನ್ಯವಾಗಿರ್ತಾರ.
ಎಲ್ಲಾರು ಅನ್ಯೋನ್ಯವಾಗೇ ಮಾಡ್ತಾರ ಇದನ್ನ.
ಎಲ್ಲ ಊರನ್ನವ್ರು ಸೇರಿ ಇದನ್ನ ಆಚರಣೆ ಮಾಡ್ತಾರೆ.
ಎಲ್ಲಾ ಊರನ್ನವ್ರು ಸೇರ್ ಮಾಡ್ತಾರ. ಸಂಗಮೇಶ್ವರ ದೇವಾಲಯ girisagara ವತಿಯಿಂದ ನಡೀತೈತೆ ಇದು.
ಕರೆಕ್ಟ್.
ಇದೊಂದು ವಿಶೇಷ ಅನ್ಬೋದು. ಪದ್ಧತಿ ನಾವು ಕೇಳಿ ಸಾಕಷ್ಟು ಕೇಳಿವಿ, ಬೇರೆ ಬೇರೆ ಆಚರಣೆ ಮಾಡ್ತಾರ, ಇದೊಂದು ಸಗಣಿ ಆಚರಣೆ ಒಂದು ವಿಶೇಷ ಅನ್ಬೋದು.
ವಿಶೇಷ ಸರ್, ವಿಶೇಷ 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 ಅನ್ಬೋದು. ಯಾಕಂದ್ರ ಮೊದಲಿನ ಕಾಲದಾಗ ಬಹಳ ಜನ ಆಡ್ತಿದ್ರು. ಈಗ ಸ್ವಲ್ಪ ಎಲ್ಲಾ ಜನ ಏನಂದ್ರ ಫ್ಯಾಷನ್ ಅದು ಇದು ನೋಡಿ ಸ್ವಲ್ಪ ಆಡೋರ್ ಕಡಿಮೆ ಆಗ್ಯಾರ.
ಹಾ ಹಾ ಕಡಿಮೆ.
ಆದಷ್ಟು ಜನ ಇನ್ನಷ್ಟು ಆಡ್ಲಿ ಅಂತ ನಾವ್ ಅವ್ರಲ್ಲಿ ಕೇಳ್ಕೊತೇವ.
ಈ ಸಂಪ್ರದಾಯ ಮುಂದುವರಿಲಿ ಅಂತ ಹೇಳಿ ಅದಕ್ಕೆ ನೀವು ಎಲ್ಲರೂ ಪ್ರೋತ್ಸಾಹ ಇರ್ಬೇಕು.
ಆ ಸಂಪ್ರದಾಯ ಮುಂದೆ ಇರ್ಲಿ. ಯಾಕಂದ್ರ ಈ ಟಿವಿ ಇದ್ರೊಳಗ, ಸಿನಿಮಾ ಇದ್ರೊಳಗ ಎಲ್ಲಾ ಸಂಪ್ರದಾಯಗಳು ನಶಿಸಿ ಹೊಂಟಾವ.
ಆಶೀಶ್ ಅಂತ
ಇದೊಂದು ಉಳಿಸ್ಕೊಂಡು ಹೋಗ್ಬೇಕಂತ ನಾವ್ ಅಲ್ಲಿ ಹೆಣ್ಮಕ್ಳಲ್ಲಿ ಕೇಳ್ಕೊತೇವ ಅಷ್ಟ.
ಆದ್ರೂ
ನಾನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಲ್ಲಿ ಆಡಕ್ ಬರ್ತೇವೆ ವರ್ಷಕ್ಕೊಮ್ಮೆ.
ಎಲ್ಲಾರು ಬಂದ
ನೀವು ಎಲ್ಲರೂ ಇದಕ್ಕೆ ಪ್ರೋತ್ಸಾಹ ಕೊಟ್ಟಷ್ಟು ಇನ್ನೂ ಹೆಚ್ಚಾಗಿ ಮುಂದುವರಿತದೆ.
ಇಲ್ಲ ಇಲ್ಲ, ನಮ್ಮಲ್ಲಿ ಎಲ್ಲಾ ಯುವಕರಾತು ಹಿರಿಯರಾತು ಎಲ್ಲಾ ನೌಕರಿ ಮಾಡೋರು ಮೊದಲು ಮಾಡಿ ಬಂದಿರ್ತಾರೆ. ಈಗ ಇಲ್ಲಿದ್ದವ್ರೊಳಗ ನೌಕರಿ ಮಾಡೋರು ಹೋಗಿ ಸೀರೆ ಉಟ್ಕೊಂಡ್ ಬಂದ ಮೊದಲು ಇಬ್ಬರು ಗಂಡ್ಮಕ್ಳು ಸೀರೆ ಉಟ್ಕೊಂಡ್ ಬರ್ತಾರ ಆ ಕಡೆಯಿಂದ ಈ ಕಡೆಯಿಂದ.
ಹಾ ಹಾ ಹಾ
ಆಮೇಲೆ ಅವ್ರಿಗೆ ಅವ್ರು ಒಗದ ಮೇಲೆ ಉಳಿದ ಹೆಣ್ಮಕ್ಳು ಆಡ್ತಾರ.
ಏನ
ಹಾ.
ನಮ್ಮೂರ್ ತಾಯಂದ್ರಿ, ನಮ್ಮೂರ್ ತಾಯಂದ್ರು ಅಕ್ಕಂದ್ರ ಎಲ್ಲಾರು ಎರಡು ಎರಡು ಅತಿ ಪ್ರೀತಿಯಿಂದ ಹೆಂಡಿ ಆಡ್ತಾರ.
ಎಲ್ಲರೂ
ನಾವೆಲ್ಲ ರಾಜ್ಯ ಸರ್ಕಾರ ನೌಕರಿದಸ್ತರು, ಆದ್ರ ವರ್ಷಕ್ಕೊಮ್ಮೆ ನಮ್ಮೂರ್ಗೆ ಹೆಂಡಿ ಆಡಕ್ ಬರತ್ತಿಲ್ಲ.
ಹಾ ಹಾ ಬರ
ಅದಕ್ಕೆ ಹೆಂಡಿ ಅಂದ್ರೆ ಇಷ್ಟ ಬಾಳ ನಮ್ಗೆಲ್ಲ, ಅದಕ್ಕೆ ಬಂದಿರ್ತೇವೆ.
ಹಾ ಹಾ
ಈಕಿನ ಮಗ ಶಿರಿಯಾಳ ಶಿರಿಯಾಳ ಅಂತ ಚಿಲ್ಯಾಳ ಅಂತಿದ್ದ.
ಹ್ಮ್
ಇದು ಪೂರ್ವದಲ್ಲೇ ಬಂದೈತಿ ಇದು ಚಂಗಳಕೊಂಡ ಅಂದ್ರೆ. ಮತ್ತೆ ಮಕ್ಳು ಯಾರಿಗೆ ಮಕ್ಳು ಆಗುದಿಲ್ಲ.
ಹ್ಮ್
ಒಂದ್ ವರ್ಷದಾಗ ಬಂದು ಹೆಂಡಿ ಆಡಿ ಅವರಿಗೆ ಮಕ್ಕಳಾಗ್ತದೆ.
ಹ್ಮ್
ಬರುವ ವರ್ಷ ನೋಡಿದ್ರೆ ಬರುವ ಹೆಂಡಿ ಆಡೋದು ಮತ್ತೆ ಪ್ರತಿ ವರ್ಷನೂ ಈ ಕಾರ್ಯಕ್ರಮದೊಳಗೆ ಯಾರಿಗೆ ಮಕ್ಕಳಾಗಿಲ್ಲ ಅವ್ರು ಭಾಗವಹಿಸ್ತಾರ.
ಹ್ಮ್ ಹ್ಮ್ ಭಾಗವಹಿಸ್ತಾರೆ ಇದ್ರಾಗ.
ಅವರಿಗೆ ಬರುವ ವರ್ಷ ನೋಡಿದ್ರೆ ಮತ್ತೆ ಹೆಣ್ಣು ಅಥವಾ ಗಂಡು ಏನ್ ಬೇಡ್ಕೊಂಡಿರ್ತಾರ ಆ ಮಗು ಖಂಡಿತವಾಗಿ ಆಕತಿ. ಶಾಶ್ವತವಾಗಿ ಪೂರ್ವದಿಂದ ಆಡ್ಕೊತ ಬಂದದ್ದೈತಿ ಇದು.
ನೀವು ಎಷ್ಟು ವರ್ಷದಿಂದ ನೋಡ್ಕೋತ ಬಂದಿರಿ ಇದನ್ನ?
ಇದು ನಾ ಇಲ್ಲಿ 60 73 ನಮಗ ವಯಸ್ಸು 73 ಈಗ.
ಹಾ, ಈಗ ಸದ್ಯಕ್ಕ
73 ಈಗ ನಮಗ.
ಹಾ
73 ಅಂದ್ರೆ ಒಂದ್ 10-15 ವರ್ಷದಿಂದ ಇದ್ದಾಗಿದ್ದನು ನೋಡ್ಕೊತ ಬಂದಿವಿ ಪೂರ್ವದಲ್ಲಿ.
ನೋಡ್ಕೋತ ಬಂದಿರಿ. ಹಾ, ಅವಾಗ ಹೆಂಗ ಆಡ್ತಿದ್ರು, ಈಗ ಹೆಂಗ ಆಡ್ತಾರ?
ಇಲ್ಲಿ ಯಾಕೆ ಅವಾಗೂ ಹಿಂಗ ಆಡ್ತಿದ್ರು, ಈಗೂ ಹಿಂಗ ಆಡ್ತಾರೆ.
ಈಗ ಹೆಂಗ ಆಡ್ತಾರ?
ಯಾರು ಜಗಳಿಲ್ಲ, ದ್ವೇಷಿಲ್ಲ, ಎಲ್ಲಾ ಪ್ರೇಮದಿಂದ ಎಲ್ಲರೂ ಹೆಗಲ ಮೇಲೆ ಕೈ ಹಾಕಿ ಯಾವ್ದೋ ಪ್ರತಿಯೊಂದು ಗಿರ್ಸಾರ ಒಳಗೆ ಎಲ್ಲಾ ಮಹಿಳೆಯರು ಭಾಗವಹಿಸ್ತಾರೆ, ಎಲ್ಲ ನಮ್ ಗಿರ್ಸಾಗದ ಪುರುಷರು ಭಾಗವಹಿಸ್ತಾರೆ.
ಎಲ್ಲಾ ಮಹಿಳೆಯರು ಭಾಗವಹಿಸ್ತಾರ.
ಅದನ್ನ ಬಿಡ್ಸಾಕ ಎಲ್ಲಾರು ಅಗದಿ ನಕ್ಕೋತಿಂದ ಪ್ರತಿಯೊಂದು ಜಾತ್ರೆ ಗಿರ್ಸಾರದಲ್ಲಿ ಆದ್ರೆ ಎಲ್ಲಾರು ನಕ್ಕೋತ ಮಾಡ್ತಾರೆ.
ಹಾ ಹಾ
ಹಾಲು ಕೈ ಆಗ್ಲಿ, ಈ ಶ್ರಾವಣ ತಿಂಗಳದಾಗ ಈ ಚಂಗಳಕೋಣ ಹೆಂಗ್ ಆಗ್ಲಿ ಶ್ರಾವಣದಾಗ ಆಚರಣೆ ಮಾಡ್ತಾರೆ, ಶ್ರಾವಣದಾಗ ಮಾಡ್ತಾರೆ.
ಹಾ ವಿಶೇಷವಾಗಿ ಶ್ರಾವಣದಾಗ ಆಚರಣೆ ಮಾಡ್ತಾರೆ ಈ ಹಬ್ಬ.
ಮತ್ತೆ ಇದು ಎಲ್ಲಿ ಹೆಚ್ಚು ಕಡಿಮೆ ನಮ್ಮ ದೇಶದಾಗ ಎಲ್ಲಿ ನಡೆಯಂಗಿಲ್ಲ, ಇದು ಎಲ್ಲಿ ನಡೆಯಂಗಿಲ್ಲ, ಎಲ್ಲಿ ನಡೆಯಂಗಿಲ್ಲ.
ಎಲ್ಲಿ ಅದ ನನ್ಗ ಅನಸ್ತು, ಎಲ್ಲಿ ನೋಡಿಲ್ಲ ನಾನು.
ಇದು ವಿಶೇಷ ನೋಡ್ತಕ್ಕಂಥ ದೇವ್ರ ಶಕ್ತಿ ಐತಿ ಇಲ್ಲಿ, ಚಂಗಳಕೋಣ ಶಕ್ತಿ ಐತಿ ಇಲ್ಲಿ ವಿಶೇಷ.
ಹಾ ಹಾ ಒಂದ್ ವಿಶೇಷ ಇದ ಹೆಂಡಿ ಅರ್ಚಾಡ್ದಂದ್ರ ಸಗಣಿ ಅಂತಾರ.
ಸಗಣಿ ಸಗಣಿ ಒಗದಾದ್ರು ಆಯ್ತು, ಎಲ್ಲ ಬಂದ ಈ ಸಗಣಿ ಎರ್ತದಂತೂ ಎಲ್ಲಿ ನೋಡಿಲ್ಲ, ಎಲ್ಲಿ ಜಗತ್ತಾಗ ನೋಡಿ ಎಲ್ಲಾ ಇಡೀ.
ಹಾ, ಬಣ್ಣ ಆಡೋದ್ ನಾವ್ ಎಲ್ಲಾ ದೇಶ ವ್ಯಾಪ್ತಿ ನೋಡಿವಿ, ಆದ್ರೆ ಇದನ್ನ ಎಲ್ಲಿ ಇಲ್ಲ. ಆದ್ರೂ ಒಮ್ಮೆ ನೋಡಾಕ್ ಬರ್ಬೇಕ್ ಇದನ್ನ ಎಲ್ಲಾರು.
ಇದು ಬಂದತ್ರಿ, ಯಾ ತಲೆಲೆ ಬಂದತ್ರಿ ಬಂದತ್ರಿ.
ಹಾ ಹಾ. ಇದು ಹೆಂಡಿ ಒಬ್ರಿಗೊಬ್ರು ಒಗಿತಾರಲ್ಲ, ಅವ್ರಿಗೇನೋ ಇದು ಅಸಹ್ಯತೆ ಏನು ಪಟ್ಕೊಳ್ಳೋದಿಲ್ಲ, ಅದು ಹೆಂಗ್ರಿ ಇದು?
ಹ್ಞೂನ್ರಿ. ಏನು ಇಲ್ರಿ, ಹಂಗ ಐತ್ರಿ ಇದು.
ಹಾ ಹಾ ಹಾ.
ಹಿರಿಯರ ತಲೆಲೆಲ್ಲ ಬಂದಾವ್ರಿ ಇವು.
ಇದೊಂದು ಸಂಪ್ರದಾಯ ಅದು, ಆ ದೇವಿದ ಒಂದು ಇದು ರೀ ಇದು.
ಹ್ಞೂನ್ರಿ. ಇದ್ರಿ ಅದು ದೊಡ್ಡ ದೇವಿ ಆಕಿ.
ಹಾ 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 ಹಾ
ಆಕಿನ ಈಗ ಇಲ್ಲಿ ತಂದ್ ಹೊರಗ್ ಇಡ್ತಾರ್ರಿ.
ಹಾ.
ಆಕಿನ್ ತಂದ್ ಹೊರಗಿಟ್ ಪೂಜೆ ಮಾಡ್ತಾರ್ರಿ.
ಮತ್ತ
ಇದ್ ಹೆಂಡಿದು ಬಾರಿಕಲ್ಲ ಒಗದಾರಿ.
ಹಾ ಹಾ. ಎಲ್ಲಿ ಇಲ್ಲ ಇದು, ಯಾವ ಹಳ್ಳ್ಯಾಗೂ ಇಲ್ಲ.
ಇಲ್ರಿ, ಎಲ್ಲಿ ಇಲ್ರಿ, ನಮ್ ಊರಾಗ ಐತ್ರಿ ಇದು.
ಹಾ
ಮತ್ತ ಹೊಳಿಗ್ ಹೊಕ್ಕಾರ್ರಿ.
ಹಾ
ಹೊಳಿಗ್ ಹೋಗಿ ಪೂಜೆ ಮಾಡ್ಕೊಂಡ್ ಬಂದ ಚಂದಿನ್ಯಾಗ ಹೆಸರು ಇಡ್ತಾರ್ರಿ.
ಹಾ.
ಹೆಸರು ನಾವ್ ಆಡ್ತೇವ್ರಿ, ನಾವ್ ಮೊದಲು ಆಡೇವ್ರಿ, ಈಗ ಏನ್ ಆಡಲ್ರಿ?
ನೀವು ಆಡಿರಿ, ನೀವು ಆಡಿರಿ. ಈಗ ಈಗಿನವರಿಗೆ ಆಡಂತ ಹೇಳ್ತೀರಿ ಏನ್ ಬ್ಯಾಡ ಅಂತ ಹೇಳ್ತೀರಿ?
ಆಡತ್ ಹೇಳ್ತೇವ್ರಿ.
ಇದು ಪದ್ಧತಿ ಮುಂದುವರ್ಕೊತ ಹೋಗ್ಬೇಕಲ್ಲ, ಮುಂದೆ ಹೋಗ್ಬೇಕು, ಇಲ್ಲಿಗೆ ನಿಂದ್ರಬಾರ್ದ.
ಮುಂದ್ ಹೋಗ್ಬೇಕಲ್ರಿ ಅದ. ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ,
ಈಗಿನಾರಿಗೆ ಬಂದ್ ಸ್ವಸ್ಥರಿಗೆ ಹೇಳ್ತೀರಿ, ಈ ತರ ನಮ್ಮ ಊರ ಸಂಪ್ರದಾಯ ಐತಿ, ಇದನ್ನ ಆಡ್ಬೇಕು, ಇದ್ರಾಗ ನೀವು ಭಾಗವಹಿಸಿ ಅಂತ ಹೇಳ್ತಿರಲ್ಲ.
ಹೇಳ್ತೇವ್ರಿ.
ಅಮ್ಮಾರ ಆಡ್ತಾರ, ನೀವು ಆಡ್ತೀರಿ.
ಹೆಂಡಿ ಮುಗಿದ ನಂತರ ಚಂಗಳ ಕರ್ಕೊಂಡ ಹೊಳಿ ಕಳಿಸಿ ಬರಾಕ ಅಲ್ಲಿ ಇದನ್ನು ಒಂದು ಬಾವಿ ಐತಿ ನಮ್ಮಲ್ಲಿ.
ಹಾ ಹಾ
ಆ ದೊಡ್ಡ ಬಾವಿಗೆ ಹೋಗಿ ಅಲ್ಲಿ ಹೋಗಿ ಅವರು ಜಳಕ ಮಾಡಿ ಇದನ್ನ ಮಾಡ್ಕೊಂಡು ಹೆಂಡಿ ಆಡಿದವರು ಪಂಡಿ ಆಡಿದವರು ಎಲ್ಲ ತೊಳ್ಕೊಂಡು ಬರ್ತಾರ.
ಹಾ
ಬಂದ್ ಕಿಸಿನ ಗುಡಿಗೆ ಬಂದ ಇಲ್ಲಿ ಯಾರಿಗ ಮಕ್ಕಳಾಗಿರುವುದಿಲ್ಲ, ಮಕ್ಕಳು ಇಲ್ದವ್ರು ಯಾರು ಇಲ್ಲಿ ತೊಟ್ಲ ಕಟ್ಟಿ ಚಂಗಳಿಕೆಯವನ ಮಗನ ಹೆಸರಿಡ್ತಾರ.
ಹಾ.
ಚಂಗಳಿಕೆಯವನ ಮಗನ ಚಿಲ್ಲಾಳಪ್ಪ ಅಂತ ಹೆಸರಿಡ್ತಾರ. ಚಿಲ್ಲಾಳಪ್ಪನ ಹೆಸರಿಡುವಾಗ ಮಕ್ಕಳು ಯಾರು ಯಾರಿಗೂ ಇರುವುದಿಲ್ಲ ಅವ್ರನ್ನ ತೊಟ್ಲ ಬದ್ಯಾಗ ಕೊಡಿಸ್ತಾರ. ಕುಂದ್ರಿಸಿದ್ರು ಅಂತಾರೆ ವರ್ಷ ತುಂಬದ್ರೊಳಗ ಆಕಿನ ಮಕ್ಕಳಾಗಬೇಕು.
ಇದೊಂದು ಮೊದ್ಲಿಂತ್ರ ಬಂದಂತ ಪದ್ಧತಿ.
ಮೊದಲಿಂತ್ರ ಬಂದೈತಿ ಇದು, ಈಗೆಲ್ಲ.
ಸುಮಾರು ನೀವು ನೋಡಾಕತ್ತಿ ಎಷ್ಟು ವರ್ಷಗಳಿಂದ ನೀವು?
ಹಾ, ಈಗ ನಮಗ ವಯಸ್ಸು 80.
80 ವಯಸ್ಸು ನಡೀತಾವೆ ಈಗ. ಹಾ ಹಾ
ಆದ್ರೆ ಒಂದ್ 10-15 ವರ್ಷದ ಮೇಲೆ ತಿಳುವಳಿಕೆ ಬಂದೈತಿ ನಮಗ.
ಹಾ ಹಾ.
ಬಂದ್ರ ಆಗ ಸುಟ್ಟು ಇದನ್ನ ನೋಡ್ಕೋತಾರೆ ಬಂದಿ, ಆಗಿನ ಸುಟ್ಟು ಮುಂದುವರ್ಕೊಂಡ ಬಂದೈತಿ.
ಈ ಪದ್ಧತಿ ಆಗಿಂತ್ರನ ಮುಂದುವರ್ಕೊತಾನ ಬಂದೈತಿ. ಮತ್ತ ಅವಾಗಿಂದಕ್ಕ ಈಗಿಂದಕ್ಕ ಏನ್ ವ್ಯತ್ಯಾಸ ಐತಿ? ಆಗ ನಡೆಯುವಂತ ಪದ್ಧತಿ ಸೇಮ್ ಪದ್ಧತಿ ಈಗೂ ನಡೆಯಾಕತ್ತ ಕಂಟಿನ್ಯೂ,
ಏನ್ ಈಗೂ ನಡೆಯಾಕತೈತಿ ಆ ಪದ್ಧತಿ ಅಂತೂ ಯಾರು ಬಿಟ್ಟಿಲ್ಲ, ಅದನ್ನ ಮುಂದುವರ್ಸ್ಕೊಂಡು ಹೊಂಟಾರ.
ಅದನ್ನ ಮುಂದುವರ್ಸ್ಕೊಂಡ್ ಹೊಂಟಿರಿ. ಸ್ಟಾರ್ಟ್ ಮಾಡಿರಿ ಎಲ್ಲ ವೀಕ್ಷಕರೇ. ಈ ಒಂದು ಹೆಂಡಿ ಇದೇನು ಸಗಣಿ ಅಂತಾರಲ್ಲ, ಈ ಸಗಣಿಯನ್ನ ಪರಸ್ಪರ ಮಹಿಳೆ ತಲೆ ತಲಾಂತರ ಬಂದಿರತಕ್ಕಂತ ಇದೊಂದು ಸಂಪ್ರದಾಯ ಈ ಒಂದು ಗ್ರಾಮದಲ್ಲಿ ಮುಂದುವರಿತಾ ಬಂದೈತಿ. ಇದೊಂದು ಬೇರೆ ಬೇರೆ ಗ್ರಾಮದಲ್ಲಿ ಬೇರೆ ಬೇರೆ ಸಂಪ್ರದಾಯ ಇದೆ. ಇದೇ ತರ ಇದೊಂದು ಹೆಂಡೆ ಆಟ ಒಂದು ವಿಶೇಷವಾಗಿರುತ್ತೆ, ಈ ಒಂದು ಗ್ರಾಮದಲ್ಲಿ ವಿಶೇಷ ಐತಿ. ಇದು ನಮ್ಮ ರಾಜ್ಯದಾಗ ಎಲ್ಲಿ ಈ ತರ ಒಂದು ಸಂಪ್ರದಾಯ ಸಿಗಂಗಿಲ್ಲ, ಇದೊಂದು ವಿಶೇಷ ಅನ್ಬೋದು. ಇದೇ ತರ ಹೊಸ ಹೊಸ ಒಂದು ಮಾಹಿತಿಯನ್ನ ನನ್ನ badukina bhandara ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ನಿಮಗಾಗಿ ತಿಳಿಸ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ಈ ಒಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳಿ ಕೇಳ್ತಾ ನಮಸ್ಕಾರ, ಧನ್ಯವಾದಗಳು.